ಏನ್ ಸರ್ ಇದು ಪ್ರತ್ಯೇಕ ದೇಶದ ಕೂಗು?
ಸರ್, ಅದ್ರ ಬಗ್ಗೆ ನೋಡಿ, ಗ್ರ್ಯಾಂಟ್ ಬರಲಾರ್ದಕ್ಕೆ ನಮ್ಮ ರಾಜ್ಯಕ್ಕೆ ಉತ್ತರ ದಕ್ಷಿಣ ಭಾರತ ಗ್ರ್ಯಾಂಟ್ ಕೊಡಲಾರ್ದಕ್ಕೆ ಮಾತಾಡಿರ್ಬೋದು. ನಿಜವಾಗೂ ಬೇಡ ನಮಗೆ. ಅಖಂಡ ಭಾರತವಾಗಿರಬೇಕು, ಅಖಂಡ ಕರ್ನಾಟಕವಾಗಿರಬೇಕು. ಇಷ್ಟೆಲ್ಲ BJP ಮಿತ್ರರು ಮಾತಾಡ್ತಾರಲ್ಲ, ರಾಜ್ಯ ವಿಭಜನೆ ಮಾಡೋ ಹೊತ್ನ್ಯಾಗ ಯಾವ BJPಯವರು ಬಾಯಿ ತೆಗಿಲಿಲ್ಲ. ಅವರ ಇಲ್ಲ, ಅವರ ಒಬ್ಬ ಪಕ್ಷದ ಮುಖಂಡ ಉಮೇಶ್ ಕತ್ತಿ ಅವರು ಉತ್ತರ ಕರ್ನಾಟಕ ಬೇರೆ ಮಾಡ್ಬೇಕಂತ ಧ್ವನಿ ಎತ್ತಾಗ ಇವ್ರು ಬಾಯಾಗ ಬೆಲ್ಲ ಇಟ್ಕೊಂಡಿದ್ರ BJP ಮಿತ್ರರು? ಹಾಂ, ಬಾಯಾಗ ಬೆಲ್ಲ ಇಟ್ಕೊಂಡಿದ್ರು. ಅವ್ರಿಗೊಬ್ರಿಗೊಂದು ನ್ಯಾಯ, ಇನ್ನೊಬ್ರಿಗೆ ಇನ್ನೊಂದು ನ್ಯಾಯನಾ? ಆಯಿತು, ಗ್ರಾಂಟ್ ಬರಲಾರ್ದಕ್ಕೆ ನಮ್ಮ ದೇಶದ ನಮ್ಮ ರಾಜ್ಯಕ್ಕೆ ಕೊಡಬೇಕಾದಂಥದ್ದನ್ನು ಕೊಡಲಿಕ್ಕೆ ಬರ ಪರಿಸ್ಥಿತಿಯೊಳಗೆ ಗ್ರಾಂಟ್ ಕೊಡಲಿಲ್ಲ. ರಾಜ್ಯದೊಳಗೆ ನೀರು ಬಂದು ಮಳೆ ಬಂದ ಅದು ಟೈಮ್ದೊಳಗೂ ಪರಿಹಾರವನ್ನು ಕೊಡಲಿಲ್ಲ. ಇವನ್ನೆಲ್ಲ ಕೊಡಲಾರ್ದಕ್ಕೆ ಮಾತಾಡಿದ್ದಕ್ಕೆ ಏನು ದೊಡ್ಡ ಸುದ್ದಿ ಇದೇ. ಉಮೇಶ್ ಕತ್ತಿಯವರು ಮಾತಾಡೋದನ್ನೇ ಬೆಲ್ಲ ಇಟ್ಕೊಂಡಿದ್ರು BJP ಅವರು.